ಎಲ್ಲರಿಗೂ ಜೈ ಜಿನೇಂದ್ರ. ಇಂದು ಭಾಷಣಕ್ಕಿಟ್ಟಿರುವ ವಿಷಯ ಆದಿಕವಿ ಪಂಪ. ಕನ್ನಡ ಸಾಹಿತ್ಯವನ್ನು, ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿದವರಲ್ಲಿ ಜೈನ ಕವಿಗಳು ಅಗ್ರಗಣ್ಯರು. ಕನ್ನಡ ಸಾಹಿತ್ಯದ ರತ್ನತ್ರಯಗಳೆಂದರೆ ಪಂಪ, ಪೊನ್ನ, ರನ್ನ. ಇದರಲ್ಲಿ ಆದಿಕವಿ ಪಂಪನನ್ನು ಮೊದಲನೆಯ ರತ್ನತ್ರಯ ಎಂದು ಹೇಳಲಾಗುತ್ತದೆ. ಆದಿಕವಿಯ ಮೊದಲು ಅನೇಕ ಕವಿಗಳು ಆಗಿ ಹೋದರು. ಅವನು ಪಂಪನು ಹಾಕಿದ ದಾರಿಯಲ್ಲಿ ಮುನ್ನಡೆದು ಕಾವ್ಯಗಳನ್ನು ಅನೇಕ ಕವಿಗಳು ಅವನ ನಂತರ ರಚನೆ ಮಾಡಿದ್ದುದರಿಂದ ಅವನನ್ನು ಆದಿಕವಿ, ಯುಗಪ್ರವರ್ತಕ ಹಾಗೂ ಗುಣಾರ್ಣವ ಗುಣಾರ್ಣವ ಎಂದು ಅನೇಕ ಬಿರುದುಗಳಿಂದ ಪ್ರಶಂಸಿಸಲಾಗುತ್ತದೆ. ಪಸರಿಪ ಕನ್ನಡ ಕೊಡೆಯ ನೋರ್ವನೇ ಸತ್ಕವಿ ಪಂಪನಾವಗಂ ಎಂದು ನಾಗರಾಜ ಕವಿ ಪಂಪನನ್ನು ಹಾಡಿ ಹೊಗಳಿದ್ದಾರೆ. ಹತ್ತರಿಂದ ಹನ್ನೆರಡನೇ ಶತಮಾನದ ಕವಿಯಾದ ಪಂಪನು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯ ಭೀಮಪ್ಪಯ್ಯ ಹಾಗೂ ಅಬ್ಬಣಬ್ಬೆಯರ ಪುತ್ರನಾಗಿ ಹುಟ್ಟಿದರು. ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದರೂ ಅವರ ಅವನ ತಂದೆಯವರು ಜೈನ ಧರ್ಮದ ಸಿದ್ಧಾಂತಗಳಿಗೆ ಮಾರು ಹೋಗಿ ಜೈನ ಧರ್ಮಕ್ಕೆ ಮತಾಂತರ ಹೊಂದಿದರು ಎಂದು ಚರಿತ್ರೆಗಳಲ್ಲಿ, ಶಾಸನಗಳಲ್ಲಿ ಹೇಳಲಾಗುತ್ತದೆ. ಅವನ ವಿದ್ಯಾಗುರು ದೇವೇಂದ್ರ ಮುನಿ ಮುನಿ. ಅವನು ಗುರುಕುಲದಲ್ಲಿ ಸಂಗೀತ, ಸಾಹಿತ್ಯ, ವೇದಶಾಸ್ತ್ರ, ಶಸ್ತ್ರವಿದ್ಯೆ ಮೊದಲಾದ ಎಲ್ಲ ವಿದ್ಯೆಗಳಲ್ಲೂ ಪರಿಣಿತನಾಗಿದ್ದನು. ಅವನು ಇಮ್ಮಡಿ ಅರಿಕೇಸಿಯ ಆಸ್ಥಾನ ಕವಿಯೂ ಹೌದು, ಕಲಿಯೂ ಹೌದು. ಅವನು ಪಂಪನು ಚಂಪು ಶೈಲಿಯಲ್ಲಿ ಎರಡು ಮಹಾಕಾವ್ಯಗಳಾದ ಆದಿಪುರಾಣ ಹಾಗೂ ಪಂಪಭಾರತ ಅಥವಾ ವಿಕ್ರಮಾರ್ಜುನ ವಿಜಯವನ್ನು ರಚಿಸಿದನು. ವಿಕ್ರಮಾರ್ಜುನ ವಿಜಯದಲ್ಲಿ ಅವನು ತನ್ನ ಆಶ್ರಯದಾತ ಇಮ್ ಇಮ್ಮಡಿ ಅರಿಕೇಸರಿಯನ್ನು ಮಹಾಭಾರತದ ಅರ್ಜುನನಿಗೆ ಹೋಲಿಸಿ ಸಮೀಕರಿಸಿದ್ದಾನೆ. ಅವನಿಗೆ ತನ್ನ ಕರುನಾಡಿನ ಬನವಾಸಿಯ ಮೇಲೆ ಬಹಳ ಅಭಿಮಾನ, ಅಕ್ಕರೆ ಹಾಗೂ ಹೆಮ್ಮೆ. ಅವನು ತನ್ನ ಬನವಾಸಿಯನ್ನು ಹೀಗೆ ವರ್ಣಿಸುತ್ತಾನೆ: ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಗೆ ಲಂಪಿನೆಂಪುಗಳು ಗಾಗರವಾದ ಮಾನಸರೇ ಮಾನಸರು, ಅಂಥವರಾಗಿ ಪುಟ್ಟಲು ಏನಾಗಿವೆನೋ ತೀರ್ಥವುದೇ ತೀರದೊಡಂ ಪುಟ್ಟುವುದು ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ನಂದನ ವನದೊಳು ಬನವಾಸಿ ದೇಶದೊಳು. ಇನ್ನೊಂದು ಕಡೆ ಹೀಗೆ ಹೇಳುತ್ತಾನೆ: ತೇಂಕನ ಗಾಳಿ ಸೋಂಕಿದೊಡಮು ಒಳ್ನುಡಿ ಕೇಳ್ದೊಡಂ ಇಂಪನಾಳ್ದ ಗೇಯಂ ಕಿವಿ ಒಕ್ಕೊಡಂ ಬಿರಿದ ಮಲ್ಲಿಗೆ ಕಂಡೊಡಂ ಆದ ಕೆಂದಲಂ ಪಂಗೆ ಪೆಂಗೆಡೆ ಕೊಂಡೊಡಂ ಮಧುಮಹೋತ್ಸವ ಮಾದುಡಂ ಏನ ನೆಂಬೆನ್ ಆರಂಕುಶ ವಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಹೇಳುತ್ತಾನೆ. ಯಾರು ನನಗೆ ಕಡಿವಾಣ ಹಾಕಿದರೂ ನನ್ನ ಮನಸ್ಸು ಬನವಾಸಿಯನ್ನೇ ನೆನೆಸುತ್ತದೆ. ನಾನು ಈ ಮರುಜನ್ಮ ಇದೆಯಾದರೆ ಮನುಷ್ಯನಾಗಿ ಬನವಾಸಿಯಲ್ಲೇ ಹುಟ್ಟಬೇಕು, ಅಥವಾ ಅದು ಸಾಧ್ಯವಿಲ್ಲವೆಂದಾದರೆ ನಾನು ಮರಿದುಂಬಿಯಾಗಿ ಅಥವಾ ಕೋಗಿಲೆಯಾಗಿ ಬನವಾಸಿಯಲ್ಲೇ ಹುಟ್ಟಬೇಕೆಂದು ತನ್ನ ಅಭಿಮಾನವನ್ನು ವ್ಯಕ್ತಪಡಿಸುತ್ತಾನೆ. ಆದಿ ಪುರಾಣ ಒಂದು ಜೈನ ಧರ್ಮೀಯರ ಮಹಾಧಾರ್ಮಿಕ ಕಾವ್ಯ. ಅದರಲ್ಲಿ ಪಂಪನು ವೃಷಭನಾಥನ ಮಕ್ಕಳಾದ ಭರತ ಬಾಹುಬಲಿಯವರ ಯುದ್ಧದ ಪ್ರಸಂಗ, ಅಲ್ಲಿ ಅಹಿಂಸೆಯ ಪ್ರತಿಪಾದನೆ ಹಾಗೂ ಭೋಗದ ತುತ್ತತುದಿಯ ಯೋಗ ಎಂಬ ಜೈನ ಧರ್ಮದ ಮಾನವೀಯ ಮೌಲ್ಯಗಳನ್ನು ಅದ್ಭುತವಾಗಿ ವರ್ಣಿಸಿದ್ದಾನೆ. ನೀಲಾಂಜನೆಯು ಸ ನೀಲಾಂಜನೆ ದೇವಲೋಕದ ನೀಲಾಂಜನೆಯು ಆದಿನಾಥರ ಆಸ್ಥಾನಕ್ಕೆ ನರ್ತನಕ್ಕೆ ಬಂದಾಗ ಅವಳ ಸೌಂದರ್ಯದ ವರ್ಣನೆ, ಆದಿನಾಥರ ಆಸ್ಥಾನಕ್ಕೆ ಅವಳು ಪ್ರವೇಶಿಸಿದ ರೀತಿಯನ್ನು ಈ ರೀತಿಯಾಗಿ ವರ್ಣಿಸುತ್ತಾನೆ. ಮುಗಿಲ ಮರೆಯ ಕೋಲ್ಮಿಂಚಿನಂತೆ ಭೋಂಕನೆ ಪೊಕ್ಕಳ ನೀಲಾಂಜನೆ ಜನಾಂತರಂಗಮಂ ನಾಟ್ಯರಂಗಮಂ ಕಬ್ಬಿನ ಬಿಲ್ಲಂ ಮಸೆದ ಮದನನ ಅರಲ್ಗಳು. ಅಂದರೆ ಮನ್ಮಥನ ತೀಕ್ಷ್ಣ ಬಾಣದಂತೆ ನೀಲಾಂಜನೆ ನಾಟ್ಯರಂಗವನ್ನು ಮಾತ್ರವಲ್ಲ, ಜನರ ಅಂತರಂಗವನ್ನು ಪ್ರವೇಶ ಮಾಡಿ ಅವರನ್ನು ಮೋಹದ ಮಾಯೆಯಲ್ಲಿ ಸಿಲುಕಿಸಿದಳು ಎಂದು ಅದ್ಭುತವಾಗಿ ವರ್ಣಿಸಿದ್ದಾನೆ ಪಂಪ. ಅವಳ ಆಯುಷ್ಯ ನಾಟ್ಯದ ಮಧ್ಯೆ ಅವಳ ಆಯುಷ್ಯ ಮುಗಿದಾಗ ವೃಷಭ ವೃಷಭದೇವರಿಗೆ ಅದರ ಅರಿವಾಗಿ ಸಂಸಾರದ ಅನಿ ಅನಿತ್ಯತೆಯ ಅರಿವಾಗುತ್ತದೆ. ಇದನ್ನು ಕವಿಯು ನೋಡೆ ನೋಡೆ ನಾರೀ ರೂಪದ ಯಂತ್ರ ಕರಗಿದುದು ಸಂಸಾರದ ಅನಿತ್ಯತೆ ಬೇರೂರಿತು ಈಗ ಮನದೊಳು, ಸೌಂದರ್ಯ ಧನ ಭೋಗ ತನು ಮನ ಎಲ್ಲವೂ ನಶ್ವರ ಎಂದು ವರ್ಣಿಸುತ್ತಾನೆ. ಇದರ ಅರಿವಾಗಿ ಆದಿನಾಥರು ದೀಕ್ಷೆ ತೆಗೆದುಕೊಂಡು ತಪಸ್ಸು ದೀರ್ಘಕಾಲ ತಪಸ್ಸು ಮಾಡಿ ಜೈನ ಧರ್ಮದ ಪ್ರಥಮ ತೀರ್ಥಂಕರರಾಗುತ್ತಾರೆ. ಭರತ ಬಾಹುಬಲಿಯವರ ನಡುವೆ ಯುದ್ಧ, ಅಧಿಕಾರದ ಲಾಲಸೆಯಿಂದಾಗಿ ಬಾಂಧವ್ಯದ ಮರೆವು, ಅಹಂಕಾರ, ಕೊನೆಗೆ ಪಶ್ಚಾತ್ತಾಪ, ತ್ಯಾಗ ಎಲ್ಲವನ್ನೂ ಪಂಪ ಮನೋಜ್ಞವಾಗಿ ಚಿತ್ರಿಸಿದ್ದಾನೆ. ಗೆದ್ದರೆ ಗೆಲ್ಲಬೇಕು ಬಾಹುಬಲಿಯಂತೆ ಒಳಗೂ ಹೊರಗೆಂದು ಕವಿ ಅಡಿಗರು ಒಂದು ಕಡೆ ಹೇಳಿದ್ದಾರೆ. ಹಿತ ಮಿತ ಮೃದು ವಚನಂ ಎಂದು ಪಂಪನೊಂದು ಆದಿಪುರಾಣದಲ್ಲಿ ಹೇಳಿದ ನುಡಿಗಳು ಇಂದು ನಾವು ನಮ್ಮ ಬಾಳಿನಲ್ಲಿ ಅನುಸರಿಸಿದರೆ ನಮ್ಮ ಬಾಳು ಬಂಗಾರವಾಗುವುದರಲ್ಲಿ ಸಂಶಯವಿಲ್ಲ. ಅವನ ಅವನು ಅವನ ಕಾವ್ಯಗಳಲ್ಲಿ ಬಳ ಮಾಡುವ ವರ್ಣನೆ, ಬರಹದ ಶೈಲಿ ಹಾಗೂ ಅವನ ಬಳಸುವ ಅಲಂಕಾರಗಳು ಅನನ್ಯ. ಆದಿಕವಿ ಪಂಪ ಪಂಪನ ಬಗ್ಗೆ ಭಾಷಣ ಮಾಡಬೇಕಾದರೆ ಅದರ ಬಗ್ಗೆ ಆಳವಾದ ಅಧ್ಯಯನ ಬೇಕು. ನಾನು ಅಷ್ಟು ಅಧ್ಯಯನ ಮಾಡಿದವಳಲ್ಲ, ಆದುದರಿಂದ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ನನಗೆ ಅವಕಾಶ ಮಾಡಿಕೊಟ್ಟ ನಿರಂಜನ ಲಹರಿಗೆ ಅನಂತಾನಂತ ಧನ್ಯವಾದಗಳು. ಸಮಯದ ಅಭಾವ, ಹಾಗಾಗಿ ಬಹಳ ಅವಸರದಿಂದ ಭಾಷಣ ಮಾಡಿದ್ದೇನೆ. ಧನ್ಯವಾದಗಳು. ಜೈ ಜಿನೇಂದ್ರ.